ನೋಡ್ರಿ, ಕಾಂಗ್ರೆಸ್ ಪಾರ್ಟಿಗೆ ಒಂದು ಸ್ಟ್ಯಾಂಡ್ ಇಲ್ಲ. ಅವ್ರ ಸ್ಟ್ಯಾಂಡ್ ಅಂತಂದ್ರೆ ಒಂದು ನಮ್ಮನೆ ಬಸ್ ಸ್ಟ್ಯಾಂಡ್ ಇದ್ದಂಗೆ ಅದು. ಯಾರು ಏನು ಬೇಕಾದ್ ಮಾತಾಡ್ತಾರೆ, ಯಾರೇನು ಬೇಕಾದ್ ಹೋಗ್ತಾರೆ, ಅವ್ರಿಗೊಂದು ಸ್ಟ್ಯಾಂಡ್ ಇಲ್ಲ. ಅವರು ಮಧ್ಯಪ್ರದೇಶದಲ್ಲಿ ಅವರು ಹನುಮಾನ್ ಚಾಲೀಸು ಅದೆಲ್ಲ ಮಾಡಕ್ಕೆ ಹೋದ್ರು. ಇವರು ನಾನು ಯಾವ್ದು ಕನೋಜ ಬ್ರಾಹ್ಮಣ ಯಾವುದೋ ಬ್ರಾಹ್ಮಣ ಅಂತೇಳಿ ರಾಹುಲ್ ಗಾಂಧಿ ಹೇಳಿ ಕೋರ್ಟ್ ಮೇಲೆ ಜನಿವಾರ ಏನು ಹಾಕ್ತಾರ, ನಮ್ಮ ಎಲ್ಲ ಬ್ರಾಹ್ಮಣರಿಂದ ಹಿಡ್ಕೊಂಡು ಅನೇಕರು ಕೆಲವರು ಶಿವದಾರ ಹಾಕ್ತಾರೆ, ಕೆಲವರು ಜನಿವಾರ ಹಾಕ್ತಾರೆ. ಅದನ್ನು ತೋರಿಸಿ ನಾನು ಹಿಂದೂ ಅಂತ ಹೇಳಿದ್ರು, ನಾನು ಬ್ರಾಹ್ಮಣ ಅಂತ ಹೇಳಿದ್ರು. ಯಾಕಂದ್ರೆ ಅಲ್ಲಿ ಬ್ರಾಹ್ಮಣರ ಜನಸಂಖ್ಯೆ ಜಾಸ್ತಿ ಅದ. ಆ ನಂತರ ಈ ಕಡೆ ಬಂದು ಇಲ್ಲೇ ಮತ್ತೊಂದು ಹೇಳ್ತಾರೆ. ಇವರು ಸಿದ್ದರಾಮಯ್ಯನವರು ಒಂದು ವಿಚಿತ್ರವಾಗಿ 10,000 ಕೋಟಿ ಕೊಡ್ತೀನಿ ಅಂತ ಹೇಳ್ತಾರೆ. ಮನಮೋಹನ್ ಸಿಂಗ್ ಅವರು ಮೊದಲನೇ ಹಕ್ಕಿರೋದು ಬಜೆಟ್ ಮೇಲೆ, ದೇಶದ ರಿಸೋರ್ಸ್ ಮೇಲೆ ಮುಸಲ್ಮಾನರಿಗೆ ಅಂತ ಹೇಳ್ತಾರೆ. ಈಗ ಇವರು ಈ ಮುಸಲ್ಮಾನರನ್ನು ಒಂದು ರೀತಿಯಲ್ಲಿ ತಪ್ಪು ದಾರಿಗೆ ಎಳೆಯುವಂಥದ್ದು, ಮಿಸ್ಗೈಡ್ ಮಾಡಿ ಓಟ್ ತೆಗೆದುಕೊಳ್ಳೋದು ಅನ್ನೋದು ಅತ್ಯಂತ ಸರಳವಾಗಿ ಅರ್ಥ ಆಗ್ತದೆ ನಿಮಗೆ. ಈಗಿನ ಎಪಿಸೋಡನ್ನು ನಾನು ಮಾಧ್ಯಮದವರಿಗೂ ಏನು ವಿನಂತಿ ಮಾಡ್ತೀನಿ, ವಿಶೇಷವಾಗಿ ತಮ್ಮಂಥ ಚಾನಲ್ದವರು ಇದನ್ನು ಪರ್ಫೆಕ್ಟಾಗಿ ಅನಾಲಿಸಿಸ್ ಮಾಡಿ. ಎಲ್ಲಿಯೂ ಸಹಿತ ಹಿಜಾಬ್ ಬ್ಯಾನ್ ಇಲ್ಲ. ನಮ್ಮ ಮೊನ್ನೆನೂ ಎಕ್ಸ್ಪ್ಲೇನ್ ಮಾಡಿ ಹೇಳಿ, ಹಿಜಾಬ್ ಬ್ಯಾನ್ ಅಂದ್ರೆ ಏನು? ಇಲ್ಲೇ ಯಾರಾದರೂ ರಸ್ತೆದಾಗ ಹಿಜಾಬ್ ಹಾಕೊಂಡು ಓಡಾಡಿದ್ರೆ ಇದು ಹಿಜಾಬ್ ಬ್ಯಾನ್. ಈ ಪೊಲೀಸರೊಳಗೆ ಇನ್ಫಾರ್ಮ್ ಇದೆ, ಅಥವಾ ಯಾವುದೋ ಒಂದು ಕಾಲೇಜಲ್ಲಿ ಇನ್ಫಾರ್ಮ್ ಇದೆ. ಅನೇಕ ಇವತ್ತು ಪ್ರೊಫೆಷನಲ್ ಪ್ರೈವೇಟ್ ಇನ್ಸ್ಟಿಟ್ಯೂಟ್ದಲ್ಲಿ ಒಂದು ಡ್ರೆಸ್ ಕೋಡ್ ಮಾಡ್ಯಾರ. Uniform in the sense dress code, ವಸ್ತ್ರ ಸಂಹಿತೆಯನ್ನು ಮಾಡಿದ್ದಾರೆ. ಈ ವಸ್ತ್ರ ಸಂಹಿತೆಯನ್ನು ಬಿಟ್ಟು ನಾನು ಹಿಜಾಬ್ ಹಾಕೊಂಡ್ಬರ್ತೀನಿ ಅಂತಂದ್ರೆ ನಾಳೆ ಇನ್ನೊಬ್ಬ ಸ್ಕಾಲ್ಪ್ ಟೊಪ್ಪಿ ಹಾಕೊಂಡ್ಬರ್ತೀನಿ ಅಂತಾನ, ಇನ್ನೊಬ್ಬ ಕೇಸರಿ ಶಾಲ್ ಹಾಕೊಂಡ್ಬರ್ತೀನಿ ಅಂತಾನ. ಏನು ಮಾಡ್ಲಿಕ್ಕೆ ಹೊರಟ್ರಿ ನೀವು ಸಿದ್ದರಾಮಯ್ಯನವ್ರೆ?